Very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಮುಂದುವರೆದ ಸೀರೀಸ್. ಇವತ್ತು ಸಿಂಹ ಲಗ್ನದ ಮೇಲೆ ರಾಹು, ಕೇತು, ಗುರು ಮತ್ತು ಶನಿಯ ಗೋಚಾರದ ಫಲ ತಿಳ್ಕೊಳ್ಳೋಣ. 2025 one of the biggest ಮತ್ತು ಮಹತ್ವವಾದ ವರ್ಷ. ಯಾಕಂದರೆ ನಾಲ್ಕು ಗ್ರಹಗಳು ಒಟ್ಟಿಗೆ ಟ್ರಾನ್ಸಿಟ್ ಆಗ್ತಾ ಇದೆ. ಬಹಳ ವರ್ಷಗಳ ನಂತರ ಈ ಅವಕಾಶ ಮಿತ್ರ. ಇಲ್ಲಿದ್ರೆ ಪ್ರತಿ ಆ ವರ್ಷ ಇದು, ಈ ವರ್ಷ ಇದು, ಬಿಗ್ಗೆಸ್ಟ್ ಗ್ರಹಗಳು ಒಟ್ಟಿಗೆ ಟ್ರಾನ್ಸಿಟ್ ಆಗ್ತಾ ಇರೋದು 2025ಲ್ಲಿ ಒನ್ ಆಫ್ the biggest ಇವೆಂಟ್ಗಳು ನಮ್ಮ ಜೀವನದಲ್ಲಿ ಆಗ್ತವೆ ಅಂತಲೇ ಅರ್ಥ. ಸೊ ಸಿಂಹ ಲಗ್ನದವರಿಗೆ ಕೇತು ಒಂದನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಾ ಇದೆ. ಕೇತು ಒಂದನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗಬೇಕಾದ್ರೆ ನಿಮ್ಮದು ಕೇತು ಮಹಾದಶ ಅಥವಾ ಅಂತರ್ದಶ, ವಿಶೇಷವಾಗಿ ಮಹಾದಶ, ಚಿಕ್ ನೆಕ್ಸ್ಟ್ ಅದರ ನೆಕ್ಸ್ಟ್ ಲೆವೆಲಲ್ಲಿ ಅಂತರ್ದಶ ಬಂದ ಕೇತು ಒಂದನೇ ಮನೆಯಲ್ಲಿ ಅಂದರೆ 100% ನಿಮ್ಮಲ್ಲಿ ಪೀಸ್ ಆಫ್ ಮೈಂಡು ಹೆಚ್ಚಾಗುತ್ತೆ. ಶುಭಕೇತು ನಿಮ್ಮ ಜನ್ಮ ಜಾತಕದಲ್ಲಿ ಆಲ್ರೆಡಿ ಪ್ಲೇಸ್ಡ್ ಇದ್ದ, ಒಂದೇ ದಶ ಸ್ಟಾರ್ಟ್ ಆಯಿತು, ಒಂದನೇ ಮನೆಯಲ್ಲಿ ಬಂದ ಅಂದರೆ ಪೀಸ್ ಆಫ್ ಮೈಂಡು, ಹಳೆಯ ಯಾವುದೇ ವಿಚಾರಗಳು ಗಮನಕ್ಕೆ ಬರೋದಿಲ್ಲ. ಮುಂದೆ ಆಗುವಂಥ ಯಾವುದೇ ಪ್ಲ್ಯಾನ್ಗಳ ಬಗ್ಗೆ ವಿಚಾರ ವಿನಿಮಯ ಮೈಂಡು ಮಾಡೋದಿಲ್ಲ. ಸಂಪೂರ್ಣವಾಗಿ ಮೈಂಡ್ ಬ್ಲ್ಯಾಂಕ್ ಆಗುತ್ತೆ. ಏಕಾಂತ ಬೇಕನ್ಸ್ಲಿಕ್ಕೆ ಶುರು ಮಾಡುತ್ತೆ. ಅಧ್ಯಾತ್ಮದ ಕಡೆ ಒಲವು ಹೆಚ್ಚಾಗುತ್ತೆ. ಜ್ಯೋತಿಷ್ಶಾಸ್ತ್ರ, ಧ್ಯಾನ, ಯೋಗ, ಅಷ್ಟಾಂಗ ಆಯುರ್ವೇದ ಈ ಥರದ ವಿಷಯ ವಸ್ತುಗಳ ಬಗ್ಗೆ, ಸೃಷ್ಟಿ ಉತ್ಪತ್ತಿ ಹೇಗಾಯಿತು, ಭಗವಂತ ಯಾರು, ದೇವರು ಯಾರು, ನಮ್ಮ ಜನ್ಮದ ಹಿಂದಿನ ಉದ್ದೇಶ ಏನು, ಈ ಥರದ ನಾನಾ ರೀತಿಯಾದ ಶುಭ ಪ್ರಶ್ನೆಗಳು ಮೈಂಡಲ್ಲಿ ಬರಲಿಕ್ಕೆ ಶುರು ಮಾಡ್ತದೆ. ಅನಾಯಾಸವಾಗಿ ವ್ಯಕ್ತಿ ಮೆಡಿಟೇಟಿವ್ ಮೈಂಡ್, ಮೆಡಿಟೇಟಿವ್ ಸ್ಟೇಟಿಗೆ ಹೋಗಲಿಕ್ಕೆ ಶುರು ಮಾಡ್ತಾನೆ. ಐಸೋಲೇಟ್ ಆಗ್ತಾನೆ. ಏಕಾಂತ ಬಹಳ ಪ್ರಿಯ ಅನ್ನಿಸ್ಲಿಕ್ಕೆ ಶುರು ಮಾಡುತ್ತೆ. ಈ 1.5 ವರ್ಷ ಇದೇ ರೀತಿಯಾದ ಕಂಡೀಷನಲ್ಲಿ ಅವನು ಇರ್ತಾನೆ. ಯಾವುದೇ ರೀತಿಯಾದ ದುಡ್ಡು, ಮೋಹ, ಮಾಯೆ, ರಿಲೇಷನ್ನು, ಸಂಬಂಧ, ವಸ್ತುಗಳು, ದುಡ್ಡು, ಅಹಂಕಾರ ಇದೆಲ್ಲದರಿಂದ ಕೂಡ ಬೇರ್ಪಟ್ಟು ಏಕಾಂತದಲ್ಲಿ ಒಂಚೂರು ಒಳಗಡೆಯಿಂದ ವಿನಾಕಾರಣ ಖುಷಿಯಲ್ಲಿರ್ತಾನೆ ಶುಭಕೇತು ಒಂದೇ ಮನೇಲಿದ್ದಾಗ. ಯಾರು ಫ್ರೆಂಡ್ಸ್ ಬೇಡ ಅನ್ಲಿಕ್ಕೆ ಶುರು ಮಾಡುತ್ತೆ, ಸಂಬಂಧಿಕರು ಬೇಡ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಎಷ್ಟು ಒಬ್ಬನೇ ಇರ್ತೀನಿ ಅಷ್ಟು ಚೆನ್ನಾಗಿರ್ತೀನಿ ಅನ್ನೋ ಒಂದು ಫೀಲಿಂಗು ಒಳಗಡೆಯಿಂದ ಬರಲಿಕ್ಕೆ ಶುರು ಮಾಡುತ್ತೆ. ಅದರ ಅಪೋಸಿಟ್ಟು ರಾಹು ಏಳನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಾ ಇರ್ತಾನೆ. ಯಾರ ಜಾತಕದಲ್ಲಿ ರಾಹು ಮಹಾದಶ, ರಾಹು ಅಂತರ್ದಶ ಬರ್ತಾ ಇದೆ ಮತ್ತು ಜನ್ಮ ಜಾತಕದಲ್ಲಿ ರಾಹು ಏಳನೇ ಮನೆಯಲ್ಲಿದ್ದಾಗ ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು. ವಿಶೇಷವಾಗಿ ರಿಲೇಷನ್ಶಿಪ್ ಟಾಪಿಕ್ ಮೇಲೆ ಮಿತ್ರ. ಸಡನ್ನಾಗಿ ಲವ್ ಆಗ್ಬೋದು, ಸಡನ್ನಾಗಿ ಇಂಟರ್ ಕಾಸ್ಟ್ ಮ್ಯಾರೇಜ್ ಏರ್ಪಡ್ಬೋದು. ಯಾಕಂದರೆ ರಾಹು ನಮ್ಮ ಕಮ್ಯುನಿಟಿ, ನಮ್ಮ ಕಲ್ಚರು, ನಮ್ಮ ಟ್ರೆಡಿಷನ್ನಿಂದ ದೂರ ಅಥವಾ ಅಪೋಸಿಟ್ಟಲ್ಲಿರುವಂಥ ಒಂದು ಗ್ರಹ. ಹೀಗಾಗಿ ಏಳನೇ ಮನೆ ಸಂಬಂಧ ಅಥವಾ ಮ್ಯಾರೇಜ್ ರಿಲೇಷನ್ನು, ಅಫೇರ್ ಇರುವ ಕಾರಣಕ್ಕಾಗಿ ಐದನೇ ಮನೆ ಲವ್, ಏಳನೇ ಮನೆ ಮ್ಯಾರೇಜ್ ರಿಲೇಷನ್. ಏಳನೇ ಮನೇಲಿ ರಾಹು ಕೂತಾಗ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಮದುವೆಗೂ ಮುಂಚೆ ಹುಡುಗ ಅಥವಾ ಹುಡುಗಿಯ ಜಾತಕ, ಹುಡುಗ ಅಥವಾ ಹುಡುಗಿಯ ಚಾರಿತ್ರ್ಯ, ಹುಡುಗ ಅಥವಾ ಹುಡುಗಿಯ ಫ್ಯಾಮಿಲಿ ಹಿಸ್ಟ್ರಿ, ಹುಡುಗ ಅಥವಾ ಹುಡುಗಿಯ ಕಂಪ್ಲೀಟ್ ಒಂದು ಬ್ಯಾಕ್ಗ್ರೌಂಡ್ ಚೆಕ್ಕು ತುಂಬ ಅವಶ್ಯಕತೆ ಮಿತ್ರರೆ. ಏಳನೇ ಮನೆಯಲ್ಲಿ ರಾಹು ಇದ್ದವ್ರಿಗೆ ತುಂಬ ಸರಿ ಮ್ಯಾರೇಜ್ ಲೈಫಲ್ಲಿ ಫ್ರಾಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಮದುವೆ ಆಗೋದು, ಆಮೇಲೆ ಅಲಿಮನಿಗೆ ಕೇಸ್ ಹಾಕೋದು, ಮದುವೆ ಆಗೋದು, ಬಿಟ್ಟು ಹೋಗೋದು, ಅಥವಾ ಯಾಕಂದರೆ ಅದು ಒಂದು ಭ್ರಮೆ ಕ್ರಿಯೇಟ್ ಮಾಡುತ್ತೆ. ಏಳನೇ ಮನೆಯಲ್ಲಿ ರಾಹು ಕೂತಾಗ ನಿಮ್ಮ ರಿಲೇಷನಲ್ಲಿ ಒಂದು ಭ್ರಮೆ ಕ್ರಿಯೇಟ್ ಮಾಡುತ್ತೆ. ಫಸ್ಟು ಇವನು ಚೆನ್ನಾಗಿದ್ದಾನೆ, ಇವಳು ಚೆನ್ನಾಗಿದ್ದಾಳೆ, ಹಾಗೆ ಹಿಂಗೆ ಅನ್ನುವಂಥ ಭ್ರಮೆ ಕ್ರಿಯೇಟ್ ಮಾಡಿ ಮ್ಯಾರೇಜ್ ಮಾಡಿಸುತ್ತೆ. ಆಮೇಲೆ ಟೂಸ್ ಪಟಾಕಿ ಇರುತ್ತೆ, ಅದು ಏನೂ ಇರೋದಿಲ್ಲ. ಸೊ ಲವ್ ಆ್ಯಂಡ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್ಸಲ್ಲಿ ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಏಳನೇ ಮನೆಯಲ್ಲಿ ರಾಹು ಇದ್ದಾಗ. ಏಳನೇ ಮನೇಲಿ ರಾಹು ಗೋಚಾರ ಆಗುವಾಗ ನಿಮ್ಮನ್ನು ಮ್ಯಾರೇಜ್ ಮಾಡ್ಲಿಕ್ಕೆ ಹಚ್ಚುತ್ತೆ. ಮ್ಯಾರೇಜ್ ಆಗುವಂಥ ಸನ್ನಿವೇಶಗಳು ಭಾಳಷ್ಟು ಸರಿ ಬರ್ತವೆ. ಮತ್ತು ಸೇಮ್ ಏಳನೇ ಮನೇಲಿ ರಾಹು ಇದ್ದಾಗ ಫ್ರೆಂಡ್ ಜೊತೆ, ಸಂಬಂಧಿಕರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಬಿಸ್ನೆಸ್ ಮಾಡಿದರೆ ಅದು ತಗಲಾಕೊಳ್ಳೋ ಚಾನ್ಸಸ್ಸು, ಅಥವಾ ಲಾಸ್ ಆಗ್ಬೋದು, ಫ್ರಾಡ್ ಆಗ್ಬೋದು. ಸಂಬಂಧಿಕ ಅಥವಾ ಫ್ರೆಂಡ್ ನಿಮ್ಮಿಂದ ಇನ್ವೆಸ್ಟ್ಮೆಂಟ್ ತೊಗೋತಾನೆ, ಎಲ್ಲ ಮಾಡ್ಕೊತಾನೆ, ತಾನು ಮೇಲ್ ಬರ್ತಾನೆ, ನಿಮ್ಮನ್ನು ಬಿಟ್ಟು ಬಿಡ್ತಾನೆ. ಈ ಥರದ್ದು ಸಾಕಷ್ಟು ಏಳನೇ ಮನೇಲಿ ರಾಹು ಇದ್ದಾಗ ನೋಡ್ಲಿಕ್ಕೆ ಸಿಗುತ್ತೆ. ನಾವೆಲ್ಲ ಏನು ಹೇಳ್ತಾ ಇದ್ದೀವಲ್ಲ, ತುಂಬ ಜನರು ಹಾಳಾದ್ಮೇಲೆ, ಕೆಟ್ಟ ಹೋದ್ಮೇಲೆ, ಬಿದ್ದ ಮೇಲೆ, ಮುಳುಗಿದ ಮೇಲೆ ಜ್ಯೋತಿಷ್ಶಾಸ್ತ್ರದ ಕನ್ಸಲ್ಟೇಷನ್ ತೆಗೆದುಕೊಳ್ಳಲಿಕ್ಕೆ ಬರ್ತಾರೆ. ಎಲ್ಲ ಆಗಿ ಹೋದ್ಮೇಲೆ ನಮ್ದು ಅಲ್ಲೇನು ಕೆಲಸ ಇರಲ್ಲ. ಜ್ಯೋತಿಷ್ಶಾಸ್ತ್ರದ ಲಾಭ ಆಗೋದೇ ಭವಿಷ್ಯದಲ್ಲಿ ಆಗುವಂಥ ಗಂಡಾಂತರಗಳನ್ನು ಅಥವಾ ಲಾಸ್ಗಳನ್ನು ತಡಿಲಿಕ್ಕಾಗಿ ಮಾತ್ರ, ಆಗಿ ಹೋಗುದನ್ನು ಸರಿ ಮಾಡಲಿಕ್ಕೆ ಅಲ್ಲ. ನೆನ್ಪಿಟ್ಕೊಳ್ಳಿ, ಏನೇ ಒಂದು ಕಾರ್ಯ ಕೆಲಸದಲ್ಲಿ ನೀವು ಸ್ಟೆಪ್ ಹಾಕಬೇಕಂದ್ರೆ ಇದರದ್ದು ಸಹಾಯ ನಿಮಗೆ ಅತ್ಯವಶ್ಯಕ. ಆಲ್ರೆಡಿ ಮುಳುಗಿದ ಮೇಲೆ, ಬಿದ್ದ ಮೇಲೆ, ತೊಳಸ್ಕೊಂಡ ಮೇಲೆ ಜ್ಯೋತಿಷ್ಶಾಸ್ತ್ರ ನಿಮಗೆ ಲಾಭ ಆಗೋದಿಲ್ಲ. ತುಂಬ ಸಿನಿಮಾ ಪ್ರೊಡ್ಯೂಸರ್ಸ್ ಕೂಡ ನಮ್ಮ ಕನ್ಸಲ್ಟೇಷನ್ ತೆಗೆದುಕೊಳ್ತಾರೆ. 5-5, 10-10 ಕೋಟಿ ರೂಪಾಯಿ ಫಿಲ್ಮಲ್ಲಿ ಹಾಕಿರ್ತಾರೆ. ಬಟ್ ಅವ್ರು ಶನಿ ಸಾಡೆ ಸಾತಿ ಅಪ್ಕಮಿಂಗ್ ಇರುತ್ತೆ, ಬಂದಿರುತ್ತೆ, ಬರ್ತಾ ಇರುತ್ತೆ, ಡುಮ್ ಅಂತ ಮುಳುಗಿ ಬಿಡುತ್ತೆ. ಆಮೇಲೆ ನಮ್ಮ ಕನ್ಸಲ್ಟೇಷನ್ ತೆಗೆದುಕೊಳ್ತಾರೆ. ನಮ್ಮ ಕೆಲಸ ಏನವಾಗ, ಇಷ್ಟು ವರ್ಷಗಳ ನಂತರ ಬರುತ್ತೆ, ಅಷ್ಟು ವರ್ಷಗಳ ನಂತರ ಬರುತ್ತೆ ಅಂತ ಹೇಳ್ತೀವಿ ಅಷ್ಟೇ. ಅದೇ ಅದಕ್ಕಿಂತಲೂ ಮುಂಚೆನೇ ತೆಗೆದುಕೊಂಡಿದ್ರೆ ಪ್ರಿಕಾಷನ್ಸ್ ಕೊಡ್ತೀವಿ, ಮುಂದೆ ಈ ಥರ ಬರ್ತಾ ಇದೆ, ಹಿಂಗೆ ಆಗ್ಬೋದು, ಹಿಂಗಿಂಗೆ ಇತ್ತ ಪಾಸಿಟಿವ್ ನೆಗೆಟಿವ್ ಅಂತ ಹೇಳಿ ನಾವು ಕಾಶಿಯಸ್ ಆಗಿ ಇರಲಿಕ್ಕೆ ನಾವು ಸಹಾಯ ಮಾಡ್ಬೋದು. ಸೊ ನೆಕ್ಸ್ಟ್ ಶನಿ 8th ಹೌಸಿಗೆ ಟ್ರಾನ್ಸಿಟ್ ಆಗ್ತಾ ಇದ್ದಾನೆ. ಆರನೇ ಮನೆ ಸ್ವಾಮಿ, ಏಳನೇ ಮನೆ ಸ್ವಾಮಿ ಎಂಟನೇ ಮನೆಗೆ ಬಂದಾಗ ಅಗೇನ್ ಮ್ಯಾರೇಜ್ ರಿಲೇಷನ್ಸಲ್ಲಿ ಹಾಳಾಗ್ತದೆ. ಕೋರ್ಟು ಕಚೇರಿಗೆ ಸಂಬಂಧಿತವಾದ ವಿಷಯಗಳಲ್ಲಿ ಇನ್ನಿಷ್ಟು ಬಿಗಿತ ಹೆಚ್ಚಾಗಲಿಕ್ಕೆ ಶುರು ಮಾಡುತ್ತೆ. ರಿಲೀಫ್ ಸಿಗೋದಿಲ್ಲ ಬೇಗ. ಮತ್ತು ವ್ಯಕ್ತಿಗೆ ಆಧ್ಯಾತ್ಮ, ಧ್ಯಾನ, ಆಯುರ್ವೇದ, ಆಸ್ಟ್ರಾಲಜಿ ಕಡೆ ಗಮನ ಹೆಚ್ಚಾಗುತ್ತೆ. ಸೊ ಇದು 2.5 ವರ್ಷ ಏನಿದೆ one of the wonderful time period ನಿಮಗೆ ಮೆಡಿಟೇಷನ್ ಮೇಲೆ ಗಮನ ಕೊಡಲಿಕ್ಕೆ. ಮತ್ತು ಏಳನೇ ಮನೆ ಸ್ವಾಮಿ ಎಂಟನೇ ಮನೆಗೆ ಬಂದಾಗ ಸಾಮಾನ್ಯವಾಗಿ ವ್ಯಕ್ತಿ ಇನ್ಲಾಸ್ ಕಡೆ ಅಟ್ರಾಕ್ಟ್ ಆಗುವಂಥ ಚಾನ್ಸಸ್. ಫಾರ್ ಎಕ್ಸಾಂಪಲ್, ಹುಡುಗ ಬೆಂಗಳೂರು, ಹುಡುಗಿ ಮೈಸೂರು, ಹುಡುಗನ ಫ್ಯಾಮಿಲಿ ಎಲ್ಲ, ತಂದೆ ತಾಯಿ ಎಲ್ಲ ಬೆಂಗಳೂರಲ್ಲಿದ್ದಾರೆ. ಆದರೆ ಹುಡುಗ ತಂದೆ ತಾಯಿಯನ್ನು ಬೆಂಗಳೂರಲ್ಲೇ ಬಿಟ್ಟು ತನ್ನ ಹೆಂಡತಿಯವರು ಮೈಸೂರು ಕಡೆ ಪಯಣ ಬೆಳೆಸ್ಬೋದು, ಅಲ್ಲಿ ಸೆಟ್ಲ್ ಆಗ್ಬೋದು, ಅಲ್ಲಿ ಕಡೆ ಜಾಬ್ ಹೋಗ್ಬೋದು. ಒಟ್ಟಿನಲ್ಲಿ ಇನ್ಲಾಸ್ ಕಡೆ ಹತ್ತಿರ ಆಗ್ತಾರೆ, ಅಥವಾ ಇನ್ಲಾಸ್ ಕಡೆಯಿಂದ ಸಹಾಯ ಸಿಗ್ಬೋದು. ಅಥವಾ ಮನೆಯಲ್ಲಿ ಡೆಲಿವರಿ ಆಗಿದೆ, ಬಾಣಂತನ ಮಾಡೋರು ಯಾರೂ ಇಲ್ಲ, ಸೊ ಅತ್ತೆ ಮಾವ ನಿಮ್ಮ ಮನೆಯಲ್ಲಿ ಬಂದಿರ್ಬೋದು. ಸೊ ಈ ಥರದ್ದು ಕೆಲವೊಂದು ಸನ್ನಿವೇಶಗಳು ನಿರ್ಮಾಣ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಮತ್ತು ಕೆಲವು ಸಾರಿ ಗಂಡನಿಗೆ ಬೇರೆ ಊರಲ್ಲಿ ಜಾಬು, ಹೆಂಡತಿಗೆ ಬೇರೆ ಊರಲ್ಲಿ ಜಾಬು, ಯಾವಾಗಾದರೂ ಒಮ್ಮೆ ಮೀಟ್ ಆಗ್ಬೋದು, ಈ ಥರನೂ ಕೂಡ ಆಗ್ಬೋದು. ಗುರು 11ನೇ ಮನೆಯಲ್ಲಿ ತುಂಬ ಒಳ್ಳೆಯ ಸ್ಥಾನ. ಯಾರಾದರೂ ಟೀಚಿಂಗ್ ಪ್ರೊಫೆಷನಲ್ಲಿದ್ದರು, ಪ್ರೊಫೆಸರ್ ಇದ್ದರು, ಲೆಕ್ಚರರ್ಸ್ ಇದ್ದರು, ಅರ್ಚಕರಿದ್ದರು, ಗುಡಿ ಪೂಜಾರಿಗಳಿದ್ದರು ಅಂದರೆ ಅವರಿಗೆ ಫೈನಾನ್ಷಿಯಲ್ ಗೇನ್ಸ್ ಜಾಸ್ತಿ ಆಗ್ಬೋದು, ಪ್ರಮೋಷನ್ ಸಿಗ್ಬೋದು, ಇನ್ನೇನೋ ಒಂದು ದೊಡ್ಡ ದೊಡ್ಡ ಹುದ್ದೆ ಸಿಗ್ಬೋದು. ಫೈನಾನ್ಷಿಯಲ್ ಗೇನ್ಸ್ ಅಂತ ಕೇಳಿದಾಗ ತುಂಬ ಜನ ಕೋಟಿ ಲೆಕ್ಕದಲ್ಲೇ ಲೆಕ್ಕ ಮಾಡ್ಕೊಳ್ತಾರೆ. ಇದು ನಿಮ್ಮ ತಪ್ಪು ಕಲ್ಪನೆ. 15,000 ಪೇಮೆಂಟ್ ಇದೆ, ಗುರು 11ನೇ ಮನೆಗೆ ಬಂದಿದ್ದಾನೆ, 20,000 ಪೇಮೆಂಟ್ ಆಗ್ಬೋದು ನಿಮ್ಮದು, ಪ್ರಮೋಷನ್ ಆಯಿತು, ಇನ್ಕ್ರಿಮೆಂಟ್ ಆಯಿತು. ಸೊ ಈ ಥರದ್ದು ಲಾಭ ನೋಡ್ಲಿಕ್ಕೆ ಸಿಗುತ್ತೆ ಒಂದು ವರ್ಷಗಳ ಕಾಲ. ಇವನ್ 11ನೇ ಮನೇಲಿ ಕೂತ್ಕೊಂಡು ಗುರು ತನ್ನ ನೇರವಾದ ದೃಷ್ಟಿ ಐದನೇ ಮನೆ ಮೇಲೆ ಹಾಕ್ತಾ ಇರೋ ಕಾರಣಕ್ಕಾಗಿ ತುಂಬ ವರ್ಷಗಳಿಂದ ಯಾರಿಗಾದರೂ ಸಂತಾನ ಆಗ್ತಾ ಇಲ್ಲ ಅಂದರೂ ಕೂಡ ಕೆಲವು ಸರಿ ಆಗ್ಬೋದು. ನೆನ್ಪಿಟ್ಕೊಳ್ಳಿ, ತಾಯಿ ತಂದೆ ಇಬ್ಬರದು ಜಾತಕ ಯೋಗ ಯೋಗ ಕೂಡಿ ಬಂದಾಗ ಮಾತ್ರ ಆಗುತ್ತೆ. ಒಬ್ಬರ ಜಾತಕದಲ್ಲಿ ಆಯಿತು ಅಂದರೆ ಆಗೋದಿಲ್ಲ. ಸೊ ಇದು ಏನಿದೆ ಸಿಂಹ ಲಗ್ನದ ಮೇಲೆ ನನ್ನ ಒಪಿನಿಯನ್.